ಬಾಂಧವರಿಗೆ ನಮಸ್ಕಾರಗಳು. ಈ ಮಾಧ್ಯಮ ಮುಖಾಂತರ ಬರುವ ಕಾರಣ ಜನರಿಗೆ ತಿಳಿಸುವುದೇನೆಂದರೆ, ನವಕರ್ನಾಟಕ ರೈತ ಸಂಘ ರಾಜ್ಯ ಅಧ್ಯಕ್ಷರಾದ ದಯಾನಂದ್ ಸಿ ಪಾಟೀಲ್ ಅವರು ನೇತೃತ್ವದಲ್ಲಿ ಪದಾಧಿಕಾರಿಗಳ ಆಯ್ಕೆಯನ್ನು ಜರುಗಲಿದೆ ಜರುಗಲಿದ್ದು, ನಮ್ಮ ಎಲ್ಲ ರೈತ ಬಾಂಧವರು ಆಳಂದ್ ಕೇಂದ್ರ ಬಸ್ ನಿಲ್ದಾಣದ ಪಾದಯ ಪಾದಯಾತ್ರೆ ಮೂಲಕ ಗುರುಭವನಕ್ಕೆ ಆಗಮಿಸಿ ಈ ಕೆಳಕಂಡ ಪದಾಧಿಕಾರಿಗಳ ಆಯ್ಕೆ ಮಾಡಲು ಆಹ್ವಾನಿಸುತ್ತಾರೆ. ನವಕರ್ನಾಟಕ ನವಕರ್ನಾಟಕ ರೈತ ಸಂಘದ ಆಳಂದ್ ತಾಲೂಕಿನ ಅಧ್ಯಕ್ಷರಾದ ಬಸಲಿಂಗಪ್ಪ ಆರ್ ಮುದ್ದಾಣೆ, ಯುವ ಘಟಕ ತಾಲೂಕಾ ಅಧ್ಯಕ್ಷರಾದ ನರೇಂದ್ರ ಕೊರಳಿ, ಆಳಂದ್ ನಗರದ ಅಧ್ಯಕ್ಷರಾದ ಸೋಮಶೇಖರ್ ಹತ್ತರ್ಕಿ ಆಯ್ಕೆ ಆಗಿರುತ್ತಾರೆ. ನವಕರ್ನಾಟಕ ರೈತ ಸಂಘದ ಉಪಾಧ್ಯಕ್ಷರಾದ ಸಿದ್ದರಾಮಪ್ಪ ಪಾಟೀಲ್ ಹಾಗೂ ಸಂಘದ ಪ್ರಮುಖ ಮುಖಂಡರಾದ ಮಲ್ಲಿಕಾರ್ಜುನ್ ಪೂಜಾರಿ, ಜಗದೇವಪ್ಪ ಜಗದೇವ್ ಪಾಟೀಲ್, ವಿಠ್ಠಲ್ ಮುದ್ದಾಣೆ, ಸಂಗಣ್ಣ ದುದಗಿ, ಬಸವರಾಜ್ ಹಿಪ್ಪರಗಿ, ಮಲ್ಲಿನಾಥ್ ಅಪ್ಚಂದ್, ಸಂತೋಷ್ ಪಾಟೀಲ್, ಸಂಗಮೇಶ್ ನಿಪ್ಪಾಣಿ ಈ ಮುಖಂಡರು ನೇತೃತ್ವದಲ್ಲಿ ಆಯ್ಕೆಯ ಕ್ರಮವನ್ನು ಜರುಗಲಿರುತ್ತದೆ. ಎಲ್ಲ ರೈತ ಬಾಂಧವರು ಆಗಮಿಸಿ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ಯಶಸ್ವಿಯಾಗಿಸಲು ಕೋರಿ ಕೋರಿದ್ದೇವೆ. ಧನ್ಯವಾದಗಳು.
ದಿನಾಂಕ ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಆಳಂದ್ ಪಟ್ಟಣದಲ್ಲಿರ್ತಕ್ಕಂಥ ಗುರುಭವನದಲ್ಲಿ ನಡೀತಕ್ಕಂಥ ಅತ್ಯಂತ ಪ್ರಮುಖವಾದಂಥ ನವಕರ್ನಾಟಕ ರೈತ ಸಂಘದ ತಾಲೂಕಿನ ಪದಾಧಿಕಾರಿಗಳ ಘೋಷಣೆಯನ್ನು ಅತ್ಯಂತ ಪ್ರಮುಖವಾಗಿ ಘೋಷಣೆಯನ್ನು ಮಾಡುತ್ತಾ, ಗುರುಭವನದಲ್ಲಿ ಸುಮಾರು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಕಾರ್ಯಕ್ರಮ ಕಾರ್ಯಕ್ರಮ ಶುರುವಾಗೋದ್ರಿಂದ ಯಾವ ರೈತ ಮುಖಂಡರು ಮತ್ತು ತಾಲೂಕಿನ ವಿವಿಧ ಗ್ರಾಮದ ರೈತರು ಕೂಡ ಬಸ್ ನಿಲ್ದಾಣ ಅಂದರೆ ನಗರದ ಆಳಂದ ನಗರದ ಬಸ್ ನಿಲ್ದಾಣದ ಹತ್ತಿರ ಬಂದು ಅಲ್ಲಿಂದ ಪಾದಯಾತ್ರೆ ಮೂಲಕ ಗುರುಭವನಕ್ಕೆ ಹೋಗ್ತಕ್ಕಂಥ ಒಂದು ವಿಚಾರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ತಾಲೂಕಿನ ಸಮಸ್ತ ರೈತ ಬಾಂಧವರು ಆ ಕಾರ್ಯಕ್ರಮಕ್ಕೆ ಬರಬೇಕಂತಕ್ಕಂಥದ್ದು ನಂದು ವಿನಂತಿ ಇದೆ. ನಾನು ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷನಾಗಿ ಆಳಂದ ತಾಲೂಕಿನ ಅತ್ಯಂತ ಯುವಕರು, ಅತ್ಯಂತ ಕೃಷಿಕರನ್ನು ನಾವು ಅವರನ್ನು ಆಯ್ಕೆ ಮಾಡಿ ಯಾವ ಆಳಂದ ತಾಲೂಕಿನ ನವಕರ್ನಾಟಕ ರೈತ ಸಂಘದ ಅಧ್ಯಕ್ಷನಾಗಿ ಬಸಲಿಂಗಪ್ಪ ಆರ್ ಮುದ್ದಾಣೆ ಅವರನ್ನು ತಾಲೂಕು ಅಧ್ಯಕ್ಷರಾಗಿ ಘೋಷಣೆ ಮಾಡಿದ್ದೇನೆ. ಅದೇ ರೀತಿಯಾಗಿ ನಗರ ಘಟಕದ ಅಧ್ಯಕ್ಷರಾಗಿ ಶ್ರೀಯುತ ನಮ್ಮ
ಸೋಮಶೇಖರ್
ಹಾಂ ನಗರ ಘಟಕದ ಅಧ್ಯಕ್ಷರಾಗಿ ಸೋಮಶೇಖರ್ ಹತ್ತುರ್ಕಿಯವರನ್ನು, ಅತ್ಯಂತ ಯುವಕರು, ಅತ್ಯಂತ ಕೃಷಿಕರು ಆದಂಥ ಸೋಮಶೇಖರ್ ಹತ್ತುರ್ಕಿಯವರನ್ನು ನವಕರ್ನಾಟಕ ರೈತ ಸಂಘದ ನಗರಾಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ತಾಲೂಕಿನ ತಾಲೂಕಿನ ಯುವ ಘಟಕದ ಅಧ್ಯಕ್ಷರಾಗಿ ಮತ್ತು ಅತ್ಯಂತ ಹಿರಿಯ ರೈತ ಮುಖಂಡರಲ್ಲಿ ಒಬ್ಬರಾಗಿ ಇವತ್ತಿನ ದಿವಸ ಯುವಕರನ್ನ ನಾವು ಏನು ಆರಿಸ್ತಂದಿದ್ದೆವು, ಅವರು ನರೇಂದ್ರ ರವೀಂದ್ರ ಕೊರಾಳಿಯವರನ್ನ ನಾವೇನದ ಯುವ ಘಟಕದ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಈ ಕಾರ್ಯಕ್ರಮ ಅತ್ಯಂತ ಪ್ರಮುಖವಾಗಿ ನಡೀತಕ್ಕಂಥ ಕಾರ್ಯಕ್ರಮ ಇದೆ. ರೈತಾಪಿ ವರ್ಗದಲ್ಲಿ ಕನಿಷ್ಠ ಈ ರಾಜ್ಯದಲ್ಲಿ ಆಳಂದ ಒಂದು ಅತ್ಯಂತ ಕೃಷಿಕ ರೈತರ ಒಂದು ಇದೆ ಅಂತಕ್ಕಂಥ ಹೇಳೋ ಹೇಳೋಗೋಸ್ಕರ ಈ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ಪ್ರತಿಯೊಂದು ಗ್ರಾಮದಿಂದ ರೈತರು ಅಲ್ಲಿ ಬಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು.